ಮತ್ತೆ ವಿಜಯೇಂದ್ರ ಅವ್ರು
ಏನಾಗ್ತದೆ ಈ ರಾಜಕಾರಣದಲ್ಲಿ, ಅಧಿಕಾರದಲ್ಲಿದ್ದಾಗ ಒಂಥರ ಬಣ, ಕಾಂಗ್ರೆಸ್ ಅಲ್ಲಿ ಇಲ್ವಾ ಇವತ್ತು ಸರ್ಕಾರದಲ್ಲಿ ಬಣಗಳಿಲ್ವಾ? ಎಷ್ಟು ಬಣಗಳು? ಒಂದ್ ಕ್ರಿಕೆಟ್ ಟೀಮೇ ಮಾಡ್ಬೋದು ಚೀಫ್ ಮಿನಿಸ್ಟರ್ ಲೆಕ್ಕ, ಒನ್ ಟೂ ತ್ರೀ ಫೋರ್. ಮೊನ್ನೆ ನಮ್ಮ ಕೆ ಎಚ್ ಮುನಿಯಪ್ಪನವರು ನಮ್ಮ ಹಿಂದೆ ಲೀಡರ್ ಆಗಿದ್ದಂಥವ್ರು, ನಮ್ಮ ನಾಯಕರು, ಅವರು ಕೇಳಿದ್ದಾರೆ. ತಪ್ಪೇನಿದೆ? I am the senior most ಇದ್ದೀನಿ, ನಾನು ನಾನು ಯಾಕ್ರಿ ಆಗ್ಬಾರ್ದು ಚೀಫ್ ಮಿನಿಸ್ಟರ್ ಅಂತ ಹೇಳಿದ್ದೀನಿ. Can you label as K H Muniyappa ಅವ್ರದ್ದು ಒಂದು ಗುಂಪಾಗಿದೆ ಅಂತ ಹೇಳಕ್ಕಾಗುತ್ತಾ?
ಸರ್, ವಿಜೇಂದ್ರಗೆ ರಾಜೀನಾಮೆ ಕೊಡಬೇಕು ಅಂತ ಅವರು ಒತ್ತಾಯ ಮಾಡ್ತಾರೆ.
ವೈಯಕ್ತಿಕ ಅಭಿಪ್ರಾಯಗಳು ನಂದು ಒಂದಿರುತ್ತೆ, ಆದ್ರೆ ನಾನು ಎಲ್ಲಾರ್ಗು ನಮ್ಮ ಪಕ್ಷದವ್ರಿಗೆ ನಾನು ಇಷ್ಟೇ ವಿನಂತಿ ಮಾಡ್ತೀನಿ, ಎಲ್ರದು ನಮ್ ನಮ್ಮ ಲೆಕ್ಕಾಚಾರಗಳು ಇರುತ್ತೆ, ರಾಜಕಾರಣ ಅಂದ್ರೆ ಲೆಕ್ಕಾಚಾರನೂ ಇರುತ್ತೆ, ನಮ್ಮ ಅಭಿಪ್ರಾಯಗಳು ಇದೆ.
ಸರ್, ಉಪಚುನಾವಣೆ
ಆದ್ರೆ ಇದನ್ನ ಎಲ್ಲಿ ಯಾವ ವೇದಿಕೆಯಲ್ಲಿ ನಾವು ವ್ಯಕ್ತಪಡಿಸ್ಬೇಕು? ನನ್ನ ಪ್ರಕಾರ ಈಗ ಬಣ ಅಂತ ಈ ರೀತಿಯಲ್ಲಿ ಓಡಾಡಿದ್ರೆ ಏನಾಗುತ್ತೆ, ನಿಮ್ ಕೇಸ್ ವೀಕ್ ಆಗುತ್ತೆ. ನಿಮ್ ವೇ ನಿಮ್ಮ ಕೇಸು ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳ್ಬೇಕು. ಇದನ್ನೆಲ್ಲ ಸರ್ ಮಾಡ್ಕೊಂಡು ಹೆಂಗ್ ಹೋಗ್ಬೇಕು, ಯಾರು ಅಧಿಕಾರದಲ್ಲಿ ಇರ್ತಾರೆ ಅವ್ರು ಹೋಗ್ಬೇಕು ಮುಂದಕ್ಕೆ. ಅಧಿಕಾರದಲ್ಲಿರೋರು ಎಲ್ಲರನ್ನೂ ಕೂಡ ಸಮಾಲೋಚಿಸ್ಕೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಹೋದ್ರೆ ಅವ್ರ ಕೆಲಸ ಮತ್ತಷ್ಟು ಸುಲಭ ಆಗ್ತದೆ, ಸುಗಮ ಆಗ್ತದೆ.
ಕೈಯಲ್ಲಿ ನನ್ ನನ್ನ ಮೇಲೆ ಬಿಟ್ಟಿದ್ದಾರೆ. ಅಲ್ಲ ನನಗೆ.
ಪೇಜಾವರ ಶ್ರೀಗಳು ಸಂವಿಧಾನ
ಇದು ರಾಜಕಾರಣದ ಸಾಮಾನ್ಯ ಜ್ಞಾನ ಇದು.
ಸರ್, ಈಗ ಕಲಾಪ ಮುಂದೂಡ್ತಾ ಇದ್ದಾರೆ ಲೋಕಸಭೆ, ಈಗ ನಡೆಯುತ್ತಾ ಇದ್ರೆ ಸರಿ ಇದೆಯಾ?
ಇದು ತಪ್ಪಲ್ವಾ? ನೂರ ನೂರು ಕೋಟಿಗೂ ಹೆಚ್ಚು ಜನ ನಮ್ಮನ್ನು ಆಯ್ಕೆ ಮಾಡಿ ಪಾರ್ಲಿಮೆಂಟ್ ಕಳಿಸಿ ಅವ್ರ ಕಷ್ಟ ಸುಖಗಳ ಬಗ್ಗೆ ನೀವು ಚರ್ಚೆ ಮಾಡಿ ಅಂತ ಕಳಿಸಿದ್ದಾರೆ. ನೀವು ಒಬ್ಬ ವ್ಯಕ್ತಿಯ ಒಂದು ಇದನ್ನ ಇಟ್ಕೊಂಡು ಒಂದು ಯಾವ್ದೋ ಖಾಸಗಿ ಕಂಪನಿಗೋಸ್ಕರ ನಾಲ್ಕು ದಿವಸಗಳು ಇಡೀ ಆ ಇವತ್ತು ಲೋಕಸಭೆ ರಾಜ್ಯಸಭೆ ಎರಡೂ ಆ ಇವತ್ತು ಇದನ್ನ ಬಲಿ ಕೊಟ್ಟಿದ್ದೀರಲ್ಲ, ನಾಲ್ಕು ದಿವಸದ ಸದನನ. ಇದು ನೀವು ಬಲಿ ಕೊಟ್ಟಿರೋದು ರಾಜ್ಯ ದೇಶದ ಜನರಿಗೆ ಅನ್ಯಾಯ ಮಾಡಿ. ಅಮೆರಿಕಾದಲ್ಲಿ ಕೇಸ್ ಆಗುತ್ತೆ, ಅಮೆರಿಕಾದಲ್ಲಿ ಕೇಸ್ ಆದ್ರೆ ಅವ್ರು ತಪ್ಪಿತಸ್ಥರಾದ್ರೆ ಅವ್ರಿಗೆ ಶಿಕ್ಷೆ ಕೊಡ್ತಾರೆ ಅವರು. ಅದಕ್ಕೆ how is government responsible? ಚರ್ಚೆ ಮಾಡಿ, ನೀವು ಏನ್ ಚರ್ಚೆ ಮಾಡ್ಬೇಕು ಚರ್ಚೆ ಮಾಡಿ. ಚರ್ಚೆ ಮಾಡದಿರ ಬಹಿಷ್ಕಾರ ಮಾಡೋದು ನಿಮ್ಮ ಒಂದು ಜವಾಬ್ದಾರಿ ತನಿತದಿಂದ ಇವತ್ತು ನುಣಿಚ್ಕೊಂಡಂಗೆ ಓಡೋದಂಗೆ, ಜವಾಬ್ದಾರಿನ ನಿರ್ವಹಿಸದೆ ಓಡೋಗ್ತಾ ಇದ್ರಿ ಜವಾಬ್ದಾರಿಯಿಂದ.
ಸರ್, ಮತ್ತೆ ಈ
ಸರ್, ಕಾಂಗ್ರೆಸ್ ಸಮಾವೇಶ ಮಾಡಕ್ ಹೊರಡ್ತಾ ಇದೆ. ಸೊ ಕೆಲವೊಂದು ಉಪಚುನಾವಣೆ ಬಳಿಕ ಮೂಡ ಕೇಸ್ ಆದ ನಂತರ
ಸರ್ಕಾರ ಇದ್ದಾಗ ನಾವು ಕೂಡ ಅನೇಕ ಈ ರೀತಿಯ ಸಭೆಗಳು ಮಾಡಿದ್ದೀವಿ, ಲಕ್ಷಾಂತರ ಜನ ಸೇರಿಸಿದೀವಿ, ಸೇರಿದ್ದಾರೆ, ಸಾವಿರಾರು ಜನ ಸೇರಿದ್ದಾರೆ.
ಸ್ವಾಭಿಮಾನಿ ಸಮಾಜ.
ಫಲಿತಾಂಶ ಏನಾಯ್ತು?
ಸರ್, ಈಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಮತ್ತೆ ಮುಂದೂಡ್ತಾನೆ ಇದ್ದಾರೆ.
ನಾನು ಯಾವಾಗಲೂ ಅದನ್ನೇ ಹೇಳಿದ್ದೀನಿ, ಉಪಚುನಾವಣೆಗಳು ಗೆಲ್ಲೋದಕ್ಕೂ ಸಾಮಾನ್ಯ ಚುನಾವಣೆಗಳು ಗೆಲ್ಲೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಲೋಕಸಭೆಯಲ್ಲಿ ಯಾಕೆ ಸೋತ್ರು ಕಾಂಗ್ರೆಸ್? ಮೂರು ಉಪಚುನಾವಣೆ ಗೆದ್ದಿದ್ದಾರೆ. ಯಾವ ರೀತಿ ಗೆದ್ದಿದ್ದಾರೆ ನಾನೇನು ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ನಾವು ಹದ್ನಾಲ್ಕು ಸೀಟ್ ಗೆದ್ದಿದ್ವಿ ಹಿಂದೆ ಬೈ ಎಲೆಕ್ಷನ್ ಅಲ್ಲಿ. ಬೈ ಎಲೆಕ್ಷನ್ ರಿಸಲ್ಟ್ ನ ಬಹಳ ಅದಕ್ಕೆ ವಿಶ್ಲೇಷಣೆ ಮಾಡೋದು, ಅದರಿಂದಾನೇ ಸರ್ಕಾರದಿಂದಾನೇ ಗೆದ್ದಿದೆ, ಸರ್ಕಾರದ ಒಳ್ಳೆ ಯೋಜನೆಗಳಿಂದ ಗೆದ್ದಿದೆ ಅಂತ ಹೇಳುವಂಥದ್ದು ಅರ್ಥೈಸೋದು ಸರಿ ಅವರಿಗೆ.